ಎಲ್ಲರಿಗೂ ನಮಸ್ಕಾರ. ಇದು ಹಲಸಿನ ಸೀಸನ್, ಹಾಗೆ ತುಂಬ ಬೇಸಿಗೆ ಕೂಡ. ಇಂತಹ ಒಂದು ಸಮಯದಲ್ಲಿ ಹಲಸಿನ ಹಣ್ಣು ಹಾಗೂ ಡ್ರೈ ಫ್ರೂಟ್ಸ್ನ ಉಪಯೋಗಿಸಿಕೊಂಡು ಮಿಲ್ಕ್ ಶೇಕ್ ಮಾಡುವುದು ಹೇಗೆ ಎಂಬುದನ್ನು ನಾನು ತೋರಿಸ್ಕೊಡ್ತಾ ಇದ್ದೇನೆ. 2 ಲೋಟ ಮಿಲ್ಕ್ ಶೇಕ್ ಮಾಡಲು ಬೇಕಾಗುವ ಸಾಮಾನು: 1 ಲೋಟ ಹಾಲು, 1 ಲೋಟ ನೀರು, 8 ಹಲಸಿನ ತೊಳೆ ಹಾಗೂ 8 ಡೇಟ್ಸ್ ಹಾಗೂ 6 ಗೋಡಂಬಿ, 6 ಬಾದಾಮಿ. ನಾನು ಬಾದಾಮಿಯನ್ನು ರಾತ್ರಿ ನೆನೆಸಿ ಸಿಪ್ಪೆ ಬಿಡಿಸಿ ಇಟ್ಕೊಂಡಿದ್ದೇನೆ. ರಾತ್ರಿ ನೆನೆಸಿಲ್ಲ ಅಂತ ಆದರೆ ಹಾಗೆ ಕೂಡ ಹಾಕ್ಬೋದು. ಹಾಗೆ ಬೆಲ್ಲ ಹಾಕೋದು ನಿಮಗೆ ಬಿಟ್ಟದ್ದು. ಸ್ವೀಟ್ ಹೆಚ್ಚು ಬೇಕು ಅಂದರೆ ಹಾಕ್ಬೋದು, ಇಲ್ಲಾಂದರೆ ಡೇಟ್ಸಲ್ಲಿ ಇರೋ ಸ್ವೀಟೇ ಸಾಕಾಗುತ್ತೆ. ಸಿಪ್ಪೆ ಬಿಡಿಸಿರುವ ಬಾದಾಮಿ, ಗೋಡಂಬಿ, ಡೇಟ್ಸ್, ಹಾಲು ಮತ್ತು ನೀರು, ಹಲಸಿನ ತೊಳೆ ಹಾಗೂ ಬೆಲ್ಲ. ಈಗ ಒಂದು ಮಿಕ್ಸಿ ಜಾರಿಗೆ ಮೊದಲಿಗೆ ಹಲಸಿನ ತೊಳೆಯನ್ನು ಹಾಕಿಕೊಂಡು ನಂತರ ಸಿಪ್ಪೆ ಸುಲಿದ ಬಾದಾಮಿ ಹಾಕಿ, ಹಾಗೆ ಗೋಡಂಬಿ, ಬೆಲ್ಲ, ಒಳಗಿನ ಬೀಜ ತೆಗೆದ 8 ಡೇಟ್ಸ್ ಇವನ್ನ ಹಾಕಿಕೊಂಡು ಅದಕ್ಕೆ ಹಾಲನ್ನು ಮಿಕ್ಸ್ ಮಾಡಿಕೊಂಡು ನುಣ್ಣಗೆ ಮಿಕ್ಸಿಗೆ ಹಾಕ್ಕೋಬೇಕು, ಸಣ್ಣದಾಗಿ ರುಬ್ಕೋಬೇಕು. ರುಬ್ಬಿದ ನಂತರ ಅದಕ್ಕೆ 1 ಲೋಟ ನೀರನ್ನು ಮಿಕ್ಸ್ ಮಾಡಿಕೊಂಡು ನಂತರ ಸರ್ವಿಂಗ್ ಕಪ್ಗೆ ಜ್ಯೂಸನ್ನು ಹಾಕಿ ಸವಿಯಲು ಕೊಡಿ. ತಾವೂ ಕೂಡ ತೆಗೆದುಕೊಂಡು ಹೇಗಿದೆ ಎಂದು ತಿಳಿಸಿ.